Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ಸೂಪರ್ವಾಗಿದ್ದೀನಿ. ಇವತ್ತಿನ ಬ್ಲಾಗ್ ನೋಡಿ ಎಷ್ಟು ಗಂಟೆಗೆ ಎದ್ದಿದ್ದೀನಿ ಅಂತ. ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದೀನಿ. ಸೊ 3:30 ಎದ್ದಿರೋದು, 3:30 ಎದ್ದು ರೆಡಿಯಾಗಿ ಕೂತ್ಕೊಂಡಿದ್ದೀನಿ ನಾನು. ಸೊ ನನ್ನ ಫ್ರೆಂಡು ಎಲ್ಲ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಳೆ. ಮನಸ್ಸಿಗೆ ತುಂಬ ಬೇಜಾರಾಗಿದೆ. ಸೊ ಹಾಗಾಗಿ ಒಂದು ಕಡೆ ಒಂದು ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಬನ್ನಿ, ಎಲ್ಲಿ ಹೋಗ್ತೀವಿ, ಎತ್ತ ಏನು ಅಂತ ನೋಡೋಣ. ಕತ್ಲಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ ಅನಿಸುತ್ತೆ ಮೇ ಬಿ ಹೋಗ್ಬೇಕಾದ್ರೆ. ಸೊ ಆದಷ್ಟು ಬೆಳಕಲ್ಲಿರುವಾಗ ಕವರ್ ಮಾಡ್ತೀನಿ ಫ್ರೆಂಡ್ಸ್. Let's go
friends. ನೋಡಿ, ಮಿಡಲಲ್ಲಿ ನಿಂತಿದ್ದೀವಿ. ಯಾವ ವಾತಾವರಣ ಇದೆ ನೋಡಿ, ತೋಟ ಇದು, ಪೆಟ್ರೋಲ್ ಬಂಕ್, ಹಾಗೆ ಹೂವು ನೋಡಿ.
ನನ್ನ ಕಣ್ಣು ನೋಡು. ನಾನು ಇಲ್ಲಿ ನಿನ್
ಅರ್ಧ ಬ್ಲಾಗಲ್ಲಿ ಬರೀ ಕಣ್ಣು ಕಣ್ಣು ಪಿಳ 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 ಅಂತೀಯ.
ನನ್ನ ಮಗ ಫೋನ್ ಮಾಡ್ತಾವನೆ. ಅದ್ರಲ್ಲಿ ಹಂಗೆ ನೋಡು, ನನ್ನ ಕಣ್ಣು ನೋಡೋದ್ರಲ್ಲಿ ಪಿಳ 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 ಅಂತ
ಅರ್ಧ ಬ್ಲಾಗ್ ಪಿಳ ಪಿಳ. ಹಾಯ್.
ಯಾವಾಗ ಯಾವಾಗ ಮೊಬೈಲ್ ಆನ್ ಮಾಡ್ತೀವಿ ಅವಾಗೆಲ್ಲ ನಾನು ನನ್ನ ಕಣ್ಣೋಡಿ ನನ್ನ ಕಣ್ಣೋಡಿ ಅಂತ.
ಇನ್ನು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸಿ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಮಲೆನಾಡ ಮಡಿಲಲ್ಲಿ ಹೋಗೋದಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಸುತ್ತಲೂ ತಂಪಾದ ವಾತಾವರಣ, ಮಳೆಯಿಂದ ಕೂಡಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಹಚ್ಚ ಹಸಿರಿಂದ ಕೂಡಿರುತ್ತೆ ಮಲೆನಾಡು. ನೋಡೋದಕ್ಕೆ ಒಂದು ಎರಡು ಕಣ್ಣು ಸಾಲದು. ಅಲ್ಲಿ ಹೋಗಿ ಅಲ್ಲಿ ವಾತಾವರಣನ ಅನುಭವಿಸಿದವರಿಗೆ ಗೊತ್ತು ಅದೆಷ್ಟು ಚೆನ್ನಾಗಿ ಕೂಲಾಗಿರುತ್ತೆ ಅಂತ.
ಸಂಕರ್ಷಿಲಿ ಮಾತಾಡಿ ಸುಮ್ಮನೆ. ನೀ ಕಣ್ಣು ಬಗ್ಗೆ ಮಾತಾಡ್ಬೇಡ, ಅದನ್ನ ಬಿಟ್ಬಿಟ್ಟು ಬೇರೆ ಮಾತಾಡು. ಆಂಟಿ ಯಾವಾಗ್ಲೂ ಕಣ್ಣು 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 ಕಣ್ಣಲ್ಲೇ ಇರ್ತಾಳೆ ಆಂಟಿ.
ಅಯ್ಯ, ಇವಳ ಚಾನಲ್ ನೋಡಿದವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದನ್ನ ಬಿಟ್ಬಿಟ್ಟು ಹೇಳು.
ನನಗೂ ಸಪೋರ್ಟ್. ಅದನ್ನ ಬಿಟ್ಟು ನಾನು ಮಾತ್ರ ಎಲ್ಲ ನಿಜಾನೇ ಹೇಳೋದು, ಸುಳ್ಳು ಮಾತ್ರ ಹೇಳೋದು.
ಫುಲ್ ಎಡಿಟ್ ಆಗುತ್ತೆ ಬಿಡು. ಅಲ್ಲ, ಈ ಫುಲ್ ಎಡಿಟ್ ಆಗುತ್ತೆ ಬಿಡು. ನಾನು ಸೀರಿಯಸ್ಲಿ
ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ನಾನು ಏನ್ ಮಾತಾಡಿದ್ರು ಅವಳು ಎಡಿಟ್ ಮಾಡ್ತಾಳೆ ಅಂತಂದ್ರೆ ನಾನು ಸತ್ಯ ಮಾತಾಡ್ತಿದ್ದೀನಿ ಅಂತ ಅರ್ಥ.
ಅಲ್ಲಿ ವಿಷಯ ಹೇಳ್ದಲ್ಲೇ ಸುಮ್ಮನೆ ಸತ್ಯ ಸುಳ್ಳು ಬಗ್ಗೆ ಪ್ರಸ್ತಾಪ ಆಗ್ತೈತೆ.
ಆಯ್ತು ಆಯ್ತು, ಇವಾಗ ಹೇಳು. ಆಯ್ತು, ಏನ್ ವಿಷಯ ಹೇಳು, ವಿಷಯ ಏನ್ ಹೇಳು.
ಹೇಳು. ಸತ್ಯ ಸುಳ್ಳಿನ ಬಗ್ಗೆ ಪ್ರಸ್ತಾಪ ಆಗ್ಬೇಕು ಅಂದ್ರೆ ಮ್ಯಾಟ್ರ್ ಡಿಸ್ಕಸ್ ಆಗ್ಬೇಕಲ್ವೇನಂಟಿ?
ನಾವು ತುಂಬಾ ದೂರ ದೂರಿಗೆ ಹೊರಟಿದ್ದೀವಿ. ಬೆಳಗಿನ ಜಾವ 3 ಗಂಟೆಗೆ ಎದ್ದಿದ್ವಿ. ನಿದ್ದೆ ಮಾತ್ರ ಕಣ್ಣು ಎಳಿತಾ ಇದೆ. ಆದ್ರೆ ನಮ್ದು
ಇವಳ ಲೈಫಲ್ಲಿ ಏನು ಗೊತ್ತಾ ಫ್ರೆಂಡ್ಸ್, ಯಾರನ್ನು ಇವಳನ್ನ ಬಿಲೀವ್ ಮಾಡಬಾರ್ದು. Because ಏನಕ್ಕೆ ಅಂದ್ರೆ ಹೇಳೋದು ಒಂದು ಟೈಮು, ಬರೋದು ಒಂದು ಟೈಮು. ಅಲ್ಲೇ ಗೊತ್ತಾಯ್ತಾ?
ಅದು ಏನಾಗತ್ತೆ ಅಲ್ಲ
ಕಾಯಿಸಿ ಕಾಯಿಸಿ ಸಿಟ್ಟು ಬರಿಸ್ತಾಳೆ. ಏನಂಟಿ, ಹೌದಲ್ವೇನಂಟಿ? ನಮ್ಮ ಆಂಟಿ ನೋಡಿ ನನ್ನ ಕಡೆಗೆ ಸಪೋರ್ಟ್.
ಏನ್ ಗೊತ್ತಾ, ಏನಾಗತ್ತೆ ಗೊತ್ತಾ, ಅಲ್ಲಿ ನಾವು ನಮ್ಮ ಅಮ್ಮಂಗೆ ನಮ್ಮ ಅವ್ರ ಮಗ್ಳು ಬಿಟ್ಟು ಎಲ್ಲಾರ ಮಗ್ಳು ಕಂಡ್ರೆ ಪ್ರೀತಿ ಜಾಸ್ತಿ.
ಈ ಮಗ್ಳು ಕಂಡ್ರೆ ಪ್ರೀತಿ ಅವಳಿಗೆ. ಆಲ್ರೆಡಿ ಬಂತು ನೋಡಿ.
ಅಲ್ಲ, ಏನು ಗೊತ್ತಾ ವಿಷಯ, ಏನು ಗೊತ್ತಾ, ನಾನು ಆಹಾ ಬೇಗ ಹೊರಡ್ತೀನಿ.
ಆದ್ರೆ ಬೇಗ ಹೊರಡಲ್ಲ ಅಂತ.
ಆದ್ರೆ ಏನಾಗತ್ತೆ ಅಂದ್ರೆ ನಾನು ಬೇರೆ ಎಲ್ಲ ಕೆಲಸಗಳನ್ನ ಮಾಡಿ ರೆಡಿಯಾಗಿ ಇವ್ರು ಇಲ್ಲಿದ್ದವ್ರನ್ನೆಲ್ಲರನ್ನು ಪಿಕಪ್ ಮಾಡ್ಕೊಂಡ್ ಬರೋದೇ ನಾನು. ಸೊ ಆವಾಗ ಟೈಮ್ ಆಗತ್ತಲ್ವಾ, ಹಂಗಾಗಿ ಇವ್ರು ಹಂಗಲ್ಲ, ಇವರು
ದೊಡ್ಡದಾಗಿ ಇವತ್ತೆಲ್ಲ ಮಾಡಿದಾಳೆ, ಅದಕ್ಕೆ ದೊಡ್ಡ ಸುಳ್ಳು ಹೇಳ್ತಾ ಇದ್ದಾಳೆ.
ಸೊ ಆ ದೊಡ್ಡ ಸುಳ್ಳು ಅಂತ.
ಹ್ಞೂ, ಇವತ್ತೆಲ್ಲ ಮಾಡಿದ್ಯಾ?
ಇವ್ರು ಏನ್ ಮಾಡ್ತಾರೆ ಗೊತ್ತಾ, ರೆಡಿ ಆಗ್ಬಿಟ್ಟು ಸುಮ್ಮನೆ ಅಲ್ಲೇ ಕೂತಿರ್ತಾರೆ. ನಾನು ಏನ್ ಮಾಡ್ತೀನಿ, ಎಲ್ಲರನ್ನೂ ಕರ್ಕೊಂಡ್ಬಿಡ್ತೀನಿ, ನೀವು ಬನ್ನಿ ನೀವು ಬನ್ನಿ ನೀವು ಬನ್ನಿ ಅಂತ. ಹಂಗಾಗಿ ನನಗೆ ಟೈಮ್ ಹಿಡಿಯತ್ತೆ. ದಯವಿಟ್ಟು ಯಾರು ನನ್ನ ತಪ್ಪು ತಿಳ್ಕೊಂಬೇಡಿ, ನನ್ನ ನಂಬಿ ಪ್ಲೀಸ್ ಪ್ಲೀಸ್.
ಬಂದೆ. ನನ್ನ ಕಣ್ಣು ನೋಡಲ್ಲಿ. ಅದೇನದು ನನ್ನ ಮೊಬೈಲಲ್ಲಿ ಕಾಣಲ್ಲ, ನಿನ್ನ ಮೊಬೈಲಲ್ಲಿ ಮಾತ್ರ ಕಾಣುತ್ತೆ. ಈಗ ನೋಡಿ, ಈಗ ನೋಡಿ, ನಮ್ಮ ಅಮ್ಮನ್ನ ಇದ್ರಲ್ಲಿ ನೋಡು, ಬೊಟ್ಟು ನೋಡಲ್ಲಿ ಹೆಂಗೆ ಪಿಣಿ ಪಿಣಿ ಅಂತ ಇದೆ ನೋಡಿ. ಅಯ್ಯ,
ಎರಡು ಇಟ್ಟಿದ್ಯಾ?
ನೀವೊಂದು ಇಟ್ಕೊಂಡಿದ್ರಿ,
ಅವಳು ನಾನೇನು ತೆಗ್ದು ನಿಮ್ಗೆ ಇಟ್ಲು.
ನಿಮ್ಗೆ ಅದು ತುಂಬಾ ದೊಡ್ಡದಾಗಿ ಅನಿಸ್ತಿದೆ, ನನ್ಗೊಂಥರ ಫೀಲ್ ಆಗ್ತಿದೆ.
ಚೆನ್ನಾಗಿ ಕಾಣಿಸ್ತಾ ಇದೆ ಅದು.
ಚೆನ್ನಾಗಿ ಕಾಣಿಸ್ತಿದ್ದ?
ರೆಗ್ಯುಲರ್ ನೀನು ಚಿಕ್ಕ ಇಟ್ಟು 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 ಅದು ದೊಡ್ಡ ಥರ ಅನ್ನಿಸ್ತಾ ಇದೆ.
ನನಗದು ದೊಡ್ಡ ದೊಡ್ಡದಾಗೇನೋ ಈ ಇದು ಇರುತ್ತಲ್ಲ ಲೈಟ್, ಆ ಥರ ಕಾಣಿಸ್ತಿದೆ.
ಹಾಗೆ ಕಾಲೆಳಿತಾ ಮಾತಾಡ್ತಾ ಮಾತಾಡ್ತಾ ನಮ್ಮ ಜರ್ನಿ ಮುಂದುವರಿತಾನೇ ಇದೆ ಮಲೆನಾಡ ಮಧ್ಯದಲ್ಲಿ. ಸೊ ಸುತ್ತಮುತ್ತ ನೋಡೋದಕ್ಕೆ ನೀರು, ತೋಟಗಳು, ಕಾಫಿ ತೋಟಗಳು ತುಂಬ ಸಿಗುತ್ತೆ ಅಂತ ಹೇಳ್ಬೋದು ಮಲೆನಾಡು ಸೈಡು. ಹಾಗೆ ನೋಡ್ತಾ ಅಂದ್ಕೊಂಡು ಬಂದುಬಿಟ್ವಿ. ಇನ್ನೇನು ದೇವಸ್ಥಾನಕ್ಕೆ ಇನ್ನೇನು ಹತ್ರ ಹತ್ರ ಬರ್ತಾ ಇದ್ದೀವಿ. ಅಲ್ಲೇ ನಿಲ್ಲಿಸಿ ಇನ್ನು ಪೂಜೆ ಸಾಮಾನು ತೊಗೊಳ್ಳೋಣ ಅಂತ ಕೂಡ ಹೋಗಿದ್ದೀವಿ. ಪೂಜೆ ಸಾಮಾನು ದೇವ್ರ ಪೂಜೆ ಮಾಡಿಸ್ಲಿಕ್ಕೋಸ್ಕರ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಲ್ವ, ಅದಕ್ಕೆ.
ಯಾಕೆ ಸಮ್ಟೈಮ್ಸ್
ಪೂಜೆ ಸಾಮಾನು ತಗೊಂಡಾದ್ಮೇಲೆ ಟೀ ಎಸ್ಟೇಟ್ ಮುಂದೆ ಒಂದು ಕಾಫಿ ಟೀ ಅಂಗಡಿ ಮಾಡ್ತಾರೆ, ಅಲ್ಲಿ ಹೋದ್ವು ಕಾಫಿ ಕುಡಿಯೋಣ ಅಂತ. ಇಬ್ಬರಿಗೂ ಕಾಫಿ ಫೇವ್ರೇಟ್ ಇತ್ತು. ಸೊ ಕಾಫಿ ಕುಡಿಯೋಣ ಅಂತ ಹೋಗಿದ್ವಿ. ಕಾಫಿ ಕೂಡ ನಾವೇ ಹೋಗಿದ್ದು ಫಸ್ಟು. ಕಾಫಿ ಕೂಡ ರೆಡಿ ಮಾಡ್ತಾಯಿದ್ರು. ಹಾಗೆ ಫಸ್ಟಿಗೆ ನಾವು ಅಲ್ಲಿ ಬೋಣಿ ಮಾಡಿದಂಥದ್ದು, ಅಲ್ಲಿರೋವಂಥ ಪ್ರತಿಯೊಂದು ಐಟಮ್ ಇಟ್ಟಿದ್ರಲ್ಲ ಅದನ್ನು ನೋಡ್ತಾ ಇದ್ದೀವಿ.
ಎಷ್ಟಿದೆಲ್ಲ?
ನನಗಂತೂ ಕಾಫಿ ತುಂಬ ಇಷ್ಟ. ಅದು ಚಳಿ ಬೇರೆ ಇತ್ತಲ್ವ, ಚಳೀಲಿ ಕಾಫಿ ಅಂತೂ ಸಾಕತ್ತಾಗಿರುತ್ತೆ.
ನಾವೇ ಮೊದ್ಲಾ? ನಾವೇ ಮೊದ್ಲಾ?
ಸ್ವಲ್ಪ ಲೇಟ್ ಆಯ್ತು ನಾನು ಬರೋದು.
ಅದಕ್ಕೆ ದೇವರಿಗೆ ಅರ್ಪಣೆ.
ಅವತ್ತಿಗೆ 12 ಗಂಟೆ ಆಯಿತು.
ಇಲ್ಲ, ಆನೆ ಎಲ್ಲ ಬರಲ್ಲ.
ಲೇಟ್ ಇಲ್ಲೇ ಹೋಗ್ಬೇಕಾ? ಆನೆ.
ಆನೆ ಬರಲ್ವಾ?
ಆನೆ ಬಂದರೆ ಅಲ್ಲೇ ಬರುತ್ತೆ, ರಾತ್ರಿ ಮಾತ್ರ ಬರುತ್ತಾ? ನಮ್ಮ ನಂಬರ್ ಕೊಡ್ತೀನಿ.
ಅದ್ರಲ್ಲಿ ನಂಬರ್ ಯಾವ್ದು ಇರ್ಲಿಲ್ಲ.
ಅದರಲ್ಲಿ ಇರೋಲ್ಲ, ಅದು ಕಂಪ್ನಿಯಿಂದ ಡೈರೆಕ್ಟ್ ಬರೋದು.
ಹೌದಾ?
ನಮಗೆ ಫೋನ್ ಮಾಡಿ, ನಾನು ನಂಬರ್ ಕೊಡ್ತೀನಿ, ಕೊರಿಯರ್ ಮಾಡ್ತೀನಿ.
ಬಸ್ಸಿಗೆ ಇಡ್ತೀರಾ? ಫೋನ್ ಮಾಡಿದ್ರೆ ಸಾಕಾ?
ಫೋನ್ ಮಾಡಿ, ಫೋನ್ ಮಾಡಿ, ಆರ್ಡರ್ ಮಾಡಿದ್ದೆ, ಕೊರಿಯರ್ ಮಾಡ್ತೀನಿ.
ಅದೇ ಸೇಮ್.
ಕೊರಿಯರ್ ಚಾರ್ಜ್ ಒಂದು 8-6.
ಇನ್ನು ಕಾಫಿ ಕುಡಿದು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಟೀ ಎಸ್ಟೇಟ್ ನೋಡೋದಕ್ಕೆ ಒಂದು ಖುಷಿ ಆಗ್ತಾ ಇತ್ತು.
ಇಲ್ಲೆಲ್ಲ ನನ್ನ ಮೊಬೈಲ್ ನೆಟ್ವರ್ಕ್ ಸಿಗ್ತಿದೆ, ಅದಕ್ಕೆ ಪಿಂಗ್ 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 ಅಂತ ಇದೆ. ಕುಡಿ ಕುಡಿ, ಚೆನ್ನಾಗಿ ಕುಡಿ.
ಹಾಗೂ ಹೀಗೂ ಮಾತಾಡ್ತಾ ನಾವು ಬರಬೇಕಾಗಿದ್ದ ಪ್ಲೇಸಿಗೆ ಬಂದು ತಲುಪಾಯಿತು. ದೇವಸ್ಥಾನದ ಹತ್ತಿರ ಬಂದು ತಲುಪಾಯಿತು. ಇನ್ನು ನನ್ನ ಫ್ರೆಂಡು ಮೊದಲಿಗೆ ಸ್ನಾನ ಮಾಡ್ಕೊಳ್ತೀನಿ ಅಂತ ಹೇಳಿ, ಅಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೆಯದು, ಶನಿ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗಿ ಸ್ನಾನ ಮಾಡೋಣ ಅಂದ್ಕೊಂಡು ಬೆಳಗ್ಗೆ ಮನೇಲಿ ಸ್ನಾನ ಮಾಡಿ ಬಂದಿದ್ದು ಒಂದು ಸರಿ. ಇಲ್ಲಿ ಸುಮ್ಮನೆ ಹಾಗೆ ದೇವರ ಸನ್ನಿಧಿಯಿಂದ ಬರುವಂಥ ನೀರಲ್ಲಿ ಸ್ನಾನ ಮಾಡ್ಕೊಂಡ್ವಿ. ಇನ್ನು ನೋಡಿ, ಗಣಪತಿ ಮುಂದೆನೇ ನೀರು ಬಂದು ನಾವು ಸ್ನಾನ ಮಾಡೋ ಜಾಗಕ್ಕೆ ತಲುಪುವಂಥದ್ದು. ಸೊ ದೇವರ ಮುಂಭಾಗನೇ ಅದು ಹುಟ್ಟಿರೋ ಅಂಥದ್ದು ನದಿ.
ದೇವ್ರ ದರ್ಶನ ಆಗಿ ಹೊರಗಡೆ ಬಂದು ಹಾಗೆ ನಿಮ್ಮೆಲ್ಲರಿಗೂ ದೇವಸ್ಥಾನ ಸುತ್ತ ಹೇಗಿದೆ ಅಂತ ಹೇಳ್ಬಿಟ್ಟು ತೋರ್ಸೋಣ ಅಂತ ಬಂದೆ. ಈ ದೇವಸ್ಥಾನದ ಹೆಸರು ಕಮಂಡಲ ಗಣಪತಿ ದೇವಸ್ಥಾನ ಅಂತ ಹೆಸರು. ಕೊಪ್ಪದ ಹತ್ರ ಇರೋ ಅಂಥದ್ದು. ಸೊ ತುಂಬ ನೇಚರ್ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಇಲ್ಲಿನ ನೀರು ಎಷ್ಟು ಒಳ್ಳೆಯದು ಅಂತ ಕೂಡ ನನ್ನ ಫ್ರೆಂಡ್ ಹೇಳ್ತಾಳೆ ನೋಡಿ ಇವಾಗ.
ಕೇಳೇ ಹೇಳ್ತೀನಿ ಅಂದೆ. ಕೇಳಿಸ್ತಾ ಇಲ್ಲ, ನೀರ್ ಸೌಂಡ್ ಇದೆ.
ಕೇಳ್ಸತ್ತಾ? ನಡಿ ಮುಂದಕ್ಕೆ ಹೋಗೋಣ. ಇದು ಬ್ರಾಹ್ಮಿ ನದಿಯ ಉಗಮ ಸ್ಥಾನ. ಈ ನೀರ್ನ ತಗೊಂಡೋಗಿ ಮಕ್ಳಿಗೆ ಕುಡ್ಸಿದ್ರೆ, 21 ದಿನ ಕುಡ್ಸಿದ್ರೆ ವಿದ್ಯಾ ಬುದ್ಧಿ ಚೆನ್ನಾಗಿರ್ತಕ್ಕಂತೆ. ಅದಕ್ಕೆ ನೀರ್ ಇಟ್ಕೊಂಡು ಹೋಗ್ತಾ ಇದ್ದೀವಿ.
ಅದು ಹೇಗೆ ಉಗಮ ಆಯ್ತಂತ ನಿನ್ ಕತೆ ಕೇಳ್ದಲ್ಲ, ಹೇಗೆ ಅಂತ ಹೇಳು.
ಪಾರ್ವತಿ ದೇವಿಯವ್ರಿಗೆ, ಶಿವನ್ಗೆ ಮತ್ತೆ ಪಾರ್ವತಿಯವ್ರಿಗೆ ಇಬ್ರಿಗೂನು ಶನಿ ಮಹಾತ್ಮಂದು ಇದಾಗಿತ್ತಂತೆ, ಶನಿ ದೋಷ ಪ್ರಾರಂಭ ಆಗಿತ್ತು. ಆ ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ರಂತೆ. ಇಲ್ಲಿಗೆ ಮೊದ್ಲು ಬಂದಾಗ ಯಾವುದೇ ಒಂದು ಪೂಜೆ ಮಾಡೋಕ್ಕಿಂತ ಮೊದ್ಲು ಗಣಪತಿನ ನಾವು ಆರಾಧಿಸ್ತೀವಲ್ವಾ, ಹಾಗೇನೆ ಪಾರ್ವತಿ ದೇವಿ ಮತ್ತೆ ಶಿವನ್ಗೆ ಇಬ್ರಿಗೂನು ಶನಿ ದೋಷ ಪ್ರಾರಂಭ ಆಗಿರತ್ತೆ. ಯಾವುದೇ ಒಂದು ಪೂಜೆ ಮಾಡೋದಕ್ಕಿಂತ ಮೊದಲು ನಾವು ಗಣಪತಿ ದೇವರನ್ನ ಆರಾಧಿಸ್ತೀವಲ್ಲ, ಹಾಗಾಗಿ ಪಾರ್ವತಿ ದೇವಿ ಇದು ಫಸ್ಟ್ ಕಾಡಾಗಿತ್ತಲ್ಲ, ಇಲ್ಲಿ ಗಣಪತಿ ದೇವ್ರನ್ನ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ರಂತೆ. ಇಲ್ಲಿ ಬಂದಾಗ ಇಲ್ಲಿ ತಾಯಿಗೆ ಸ್ನಾನ ಮಾಡ್ಬೇಕು. ದೇವಸ್ಥಾನಕ್ಕಿನ್ನ ದೇವ್ರಿಗೆ ಬರೋದಕ್ಕಿಂತ ಪೂಜೆಗೆ ಬರೋದಕ್ಕಿಂತ ಮೊದಲು ಸ್ನಾನ ಮಾಡ್ಬೇಕು. ಸ್ನಾನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬ್ರಹ್ಮದೇವ ಬ್ರಾಹ್ಮಿ ನದಿನ ಇಲ್ಲಿ ಉಗಮ ಮಾಡಿದ್ರಂತೆ. ತನ್ನ ಕಮಂಡಲದಿರುವಂತಹ ನೀರ್ನ ಸ್ವಲ್ಪ ಚಿಮುಕಿಸಿದ್ರಂತೆ. ಅದು ಬ್ರಾಹ್ಮಿ ನದಿಯಾಗಿ ಬ್ರಹ್ಮದೇವ ಅದನ್ನ ಹಾಕಿರೋದ್ರಿಂದ ಅದು ಬ್ರಾಹ್ಮಿ ನದಿಯಾಗಿ ಇಲ್ಲಿ ಹರಿತಾ ಇದೆ. ಸ್ವಾಮಿ ಕಮಂಡಲದಿಂದ ಆ ನದಿ ಬರೋದ್ರಿಂದ ಇದಕ್ಕೆ ಕಮಂಡಲ ಗಣಪತಿ ಅಂತ ಹೇಳ್ಬಿಟ್ಟು ಹೆಸರು ಕೂಡ ಇದೆ. ಹಾಗಾಗಿ ಇಲ್ಲಿ ಬಂದು ಆ ಸ್ವಾಮಿ ಹತ್ರ ಪೂಜೆ ಮಾಡಿ, ಬ್ರಾಹ್ಮಿ ನದಿಲಿ ಸ್ನಾನ ಮಾಡಿ ಸ್ವಾಮಿ ಹತ್ರ ಪೂಜೆ ಮಾಡ್ಕೊಂಡು ಹೋದ್ರೆ ಶನಿ ದೋಷ ಏನಿರುತ್ತಲ್ಲ ಅದು ನಿವಾರಣೆ ಆಗುತ್ತೆ ಅನ್ನೋದು ಪ್ರತೀತಿ ಇದೆ. ಹಾಗೆ ಇಲ್ಲಿ ಇರುವಂತಹ ಈ ಬ್ರಾಹ್ಮಿ ನದಿ ತೀರ್ಥನ ತಗೊಂಡು ಹೋಗಿ ಮಕ್ಳಿಗೆ ಕುಡಿಸಿದ್ರೆ, 21 ದಿನ ಕುಡಿಸಿದ್ರೆ ಒಳ್ಳೆ ವಿದ್ಯಾ ಬುದ್ಧಿ ಸಿಗತ್ತಂತೆ. ಅದಕ್ಕೆ ನಾವಿಬ್ರು ಬಂದಿದ್ದೀವಿ.
ಸೊ ಧನ್ಯವಾದಗಳು, ನನ್ನನ್ನು ನಿನ್ನ ಜೊತೆ ಕರ್ಕೊಂಡು ಬಂದಿದ್ದಕ್ಕೆ ತುಂಬ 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 ಧನ್ಯವಾದಗಳು ಚಿನ್ನ.
ಸ್ವಾಮಿ ನಮ್ಮನ್ನ ಎರಡೆರಡು ಸರಿ ಕರೆಸ್ಕೊಂಡಿದ್ದಾರೆ. ಇನ್ನೂ ಒಂದ್ಸರಿ ಮತ್ತೆ ಬರ್ತೀವಿ. ನಮ್ಮ ಮಕ್ಳು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆದ್ರೆ ಮತ್ತೆ ಬರ್ತೀನಿ ಅಂತ ನಾನು ಹರಕೆ ಕಟ್ಕೊಂಡಿದ್ದೀನಿ. ದೇವ್ರ ದಯದಿಂದ ನಮ್ಮ ಮಕ್ಳು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆದ್ರೆ ಸಾಕು.
ಓಕೆ ಚಿನ್ನ, ಓಕೆ.
ನಿಧಾನ, ಬಟ್ ಬಟ್ಟೆ ಒದ್ದೆ ಆಗತ್ತೆ ಮುಂದೆ ಹೋಗಕ್ಕೆ. ನಂದು ಒದ್ದೆ ಆಗಿಲ್ವಾ? ಓಹ್, ಇನ್ನೇನು ನಾನೇನು ಇದನ್ನ ಹೇಳದ್ನಾ? ಜಾರತ್ತೆ ಬೇಡ, ಎಂತಕ್ಕೆ ಅವ್ರು ಎಂತಕ್ಕೆ, ಸಾಕು ಬೇಡ.
ಬ್ರಹ್ಮನ ಕೈಯಿಂದ ಬಂದಿರುವಂತಹ ನದಿ ಆಗಿರೋದ್ರಿಂದ ಇದು ಬ್ರಾಹ್ಮಿ ನದಿ. ಈ ನದಿ ನೋಡಿ, ಸ್ವಾಮಿ ಕಮಂಡಲದಿಂದ ಈ ಕಡೆ ಒಂದು ಪೈಪ್ ಕೊಟ್ಟಿದ್ದಾರೆ. ಈ ಪೈಪಿಂದ ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು, ಹಾಗೇನೇ ಸ್ವಾಮಿ ಪೂಜೆ ಮಾಡ್ಕೊಂಡು, ಗಣಪತಿನ ಪೂಜೆ ಮಾಡ್ಕೊಂಡು ಆ ನದಿ ನೀರನ್ನ ತಗೊಂಡು ಹೋಗ್ಬೇಕು. ಇದು
ಪೌಡ್ರ್ ಪೌಡ್ರ್. ಫ್ರೆಂಡ್ಸ್, ನಾನು ಮೇಕಪ್ ಆಗ್ತಿಲ್ಲ, ನನ್ನ ಫ್ರೆಂಡ್ ಮಾತ್ರ ಮೇಕಪ್ ಆಗ್ತಿದ್ದಾಳೆ.
ನಾನು ಮೇಕಪ್ ಆಗ್ತಿರೋದು ಇವ್ರ ಮೇಕಪ್ ಇಂದಾನೆ. ಮಿಂಟಿ.
ಹೇಳಲ್ವಾ ದೊಡ್ಡವರು?
ನಮ್ಮ ಹುಡುಗ ಬರೀ ಮೆಂಟಿನೇ ತಿಂತಾನೆ.
ಮಿಣಿ ಮಿಣಿ ಪಿಣಿ ಪಿಣಿ ಏನಂತ?
ಅಲ್ಲ ಕಣೆ, ಹೇಳ್ತಾರೆ ಗೊತ್ತಾ, ಗಂಜಲ ಕುಡಿದ್ರೆ ಶುದ್ಧ ಆಗ್ತೀವಿ ಅಂತ. ಅದು ಈಗ ಎಲ್ಲ ತೀರ್ಥಕ್ಕೂ ಗಂಜಲ ಮಿಕ್ಸ್ ಮಾಡ್ತಾರೆ, ಬಟ್ ಇಲ್ಲಿ ಮಾತ್ರ ಮಿಕ್ಸ್ ಮಾಡಿಲ್ಲ.
ಹಾಕ್ತಾರೆ, ಒಂದು ತೊಟ್ಟು ಹಾಕ್ತಾರೆ.
ಹಾಂ.
ತಗೊಂಡಿದ್ದ ಮನೇಲಿ ಮಾಡ್ತೀನಿ ಅಂದಲ್ಲ, ಮಾಡ್ದ? ಬೇಜಾನ್ ಸರಿ ಮಾಡ್ತೀನಿ. ಬೇಡವಂತ ಕೊಡು. ಎನರ್ಜಿ ಬಾಲ್ಸ್ ಚಿಂದೆ ಹಾಕೊಳ್ಳ.
ಹ್ಞೂ, ಕೈ ಅಂಟದ್ದಂತ ನನಗೆ ಒಂದೇ ಸರಿ ಬಾಯ್ಬೇಕಂದ್ರೆ. ಇಲ್ಲಿ ಕಮಂಡಲ ಗಣಪತಿ ದೇವರ ದರ್ಶನ ಮುಗಿಸಿ ನಾವು ಹೊರಡ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಎರಡು ಹಾರ್ಟ್ಗಳು ಒಗ್ಗೂಡಿರೋ ಥರ ಇದೆ. ಸೊ ನಂಗೆ ತುಂಬ ಇಷ್ಟ ಆಯಿತು. ಇನ್ನು ನಮ್ಮ ಮುಂದಿನ ಪಯಣ ಮತ್ತೊಂದು ದೇವಸ್ಥಾನದ ಕಡೆಗೆ ಹೋಗ್ತಾ ಇದೆ. ಅಲ್ಲಿ ನೋಡೋಣ ಬನ್ನಿ, ಯಾವ ದೇವಸ್ಥಾನ ಏನು ಅಂತ ತಿಳ್ಕೊಳ್ಳೋಣ.